ತಾಯಿ ಮನೆಯಿಂದ ಹೆಣ್ಮಕ್ಳು ಗಂಡನ ಮನೆಗೆ ತುಳಸಿನ ತಗೊಬಂದರೆ ಆ ತುಳಸಿ ಮಾತೆ ತಾಯಿ ಪ್ರೀತಿನ ಹೊತ್ಕೊಂಡು ಬರ್ತಾಳಂತೆ. ತಾಯಿ ಹೇಗೆ ಒಂದು ಮಗುನ ಪ್ರೀತಿ ಮಾಡ್ತಾರೋ, ಕಾಳಜಿ ಮಾಡ್ತಾರೋ, ನನ್ನ ಮಕ್ಳಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಬಯಸ್ತಾರೋ, ಹಾಗೆ ನಮ್ಮ ಮನೆಗೆ ಬಂದಮೇಲೆ ಆ ತುಳಸಿ ಮಾತೆ ನಮ್ಮನ್ನು ಹಾಗೆ ಹಾರೈಸ್ತಾಳಂತೆ, ಹರಿಸ್ತಾಳಂತೆ. Welcome back to my YouTube channel Kannadathi Kairuchi twenty four. ನಾನಿವತ್ತು ಅಮ್ಮವ್ರ ಮನೆಗೆ ಸಡನ್ನಾಗಿ ಹೋಗೋ ಪ್ಲ್ಯಾನ್ ಆಯಿತು. ಯಾಕಂದರೆ ನನ್ನ ತಂಗಿ ಕೈಮಾ ತಿನ್ನಬೇಕು, ಮಟನ್ ಕೈಮಾ ಮಾಡ್ಕೊಡಿವಂತೆ ಬಾ ಅಂತ ಕೂಗಿದ್ಲು. ಹಾಗೆ ನಾವು ದಾರೀಲಿ ಹೋಗ್ತಾ ಏನೇನೆಲ್ಲ ಆಯಿತು ಅಂತ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಸಡನ್ನಾಗಿ ಪ್ಲ್ಯಾನ್ ಆಯಿತು. ಆಗಲೇ ಮಧ್ಯಾಹ್ನ ಆಗಿತ್ತು ನಾವಾಗಲೇ ಮನೆ ಬಿಡುವಷ್ಟರಲ್ಲಿ. ಸರಿ ಅಂದ್ಬಿಟ್ಟು ಸಡನ್ ಸಡನ್ನಾಗಿ ಅರ್ಜೆಂಟ್ ಅರ್ಜೆಂಟಾಗಿ ನಾವು ರೆಡಿಯಾಗಿ, ಹುಡುಗರ್ನು ಕೂಡ ಏನೂ ರೆಡಿ ಮಾಡಲಿಲ್ಲ, ಹಂಗಂಗೆ ಕರ್ಕೊಂಡು ಹೋದೋ. ಮಕ್ಳಿಗಂತೂ ಎಲ್ಲರೂ ಹೋಗೋದು ಅಂದರೆ ತುಂಬ ಖುಷಿ. ಹಾಗೆ ನೋಡಿ ಆನ್ the way ಹೋಗ್ತಾ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ರೋಡಲ್ಲಿ ಹೋಗಿ ರೋಡಲ್ಲಿ ಹೋಗಬೇಕಾದ್ರೆ ಒಂದು ವೀಡಿಯೋನ ಮಾಡಿಕೊಂಡೆ. ಇನ್ನೊಂದೇನಪ್ಪ ಅಂದರೆ ನಮಗೆ ಅನ್ಎಕ್ಸ್ಪೆಕ್ಟೆಡು, ನಾನು ನಾಗಸಾಧುಗಳ್ನ ನಾನು ಎಲ್ಲೂ ಡೈರೆಕ್ಟಾಗಿ ನಾನು ನೋಡೇ ಇಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ನೋಡಿ, ನಾವು ಆನ್ the way ಹೋಗಬೇಕಾದ್ರೆ ನಮಗೆ ರೋಡ್ನಲ್ಲಿ ಕಾರಲ್ಲಿ ಹೋಗ್ತಾಯಿದ್ರು ನಾಗಸಾಧುಗಳು. ಇವ್ರು ಬಂದು ತುಮಕೂರು ತುಮಕೂರು ಸೈಡವ್ರಂತೆ, ಯೂಟ್ಯೂಬಲ್ಲೆಲ್ಲ ಬಂದಿರಂತೆ. ಸೊ ನನಗೆ ಗೊತ್ತಿಲ್ಲ. ಅವರು ನಮ್ಮನ್ನು ನೋಡಿಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ರು ಕಾರಿಂದನೇ, ನನ್ನ ನನ್ನ ಮಕ್ಕಳನ್ನ ಮತ್ತು ನಮ್ಮ ಯಜಮಾನ್ರನ್ನ ನೋಡಿ. ನಮ್ಮನೆಯವ್ರು ನೋಡು ನಾಗಸಾಧುಗಳು ಅಂತ ನೋಡಿ ಹಾಗೆ ಒಂದು ವಿಡಿಯೋನು ಕೂಡ ತೆಕ್ಕೊಂಡೆ ನಾನು. ಅವರು ತುಮಕೂರಿಗೆ ಹೋಗ್ತಾಯಿದ್ರು ಅಂತ ಹೇಳಿದ್ರು ನಮ್ಮ ಮನೆಯವರು, ತುಮಕೂರು ಅವರು ಅವರು ತುಮಕೂರಿಗೆ ಹೋಗ್ತಾ ಇದ್ದಾರೆ ಅಂತ. ಸರಿ ಅಂದ್ಬಿಟ್ಟು ಅವ್ರದ್ದೆಲ್ಲ ಒಂದು ವಿಡಿಯೋನ ಮಾಡ್ಕೊಂಡೆ. ನಾನು ಫಸ್ಟ್ ಟೈಮ್ ನಾಗಸಾಧುಗಳ್ನ ಡೈರೆಕ್ಟಾಗಿ ನೋಡಿದ್ದು, ಜಸ್ಟ್ ಇಷ್ಟೇ ನಾನು ನೋಡೋಕ್ಕಾಗಿದ್ದು. ನೋಡಿ, ನಗ್ನಗ್ತಾ ನಮ್ಗೆ ಆಶೀರ್ವಾದನೂ ಕೂಡ ಮಾಡಿದ್ರು. ಅಲ್ಲಿಂದ ಫೈನಲಿ ಬಂದ್ವಿ, ತಂಗಿ ಮನೆ ಹತ್ರ ಬಂದ್ವಿ. ಅಮ್ಮ ತಂಗಿ ಮನೆಯಲ್ಲೇ ಇರೋದು, ಅಮ್ಮ ತಂಗಿ ಮನೆ ಅಮ್ಮನ ಮನೆ ಎರಡು ಒಂದೇ. ಸರಿ ಅಂದ್ಬಿಟ್ಟು ನೋಡಿ ಬಂದ್ವಿ. ನಮ್ಮ ಮನೆಯವ್ರು ಕಟಿಂಗ್ ಮಾಡಿಸ್ಕೊಂಡಿದ್ರು. ವಿಡಿಯೋ ಏನಕ್ಕೆ ಮಾಡ್ತಾಯಿದ್ಯಾ ಅಂದಿದ್ದಕ್ಕೆ ನಾನು ಹೇಳ್ದೆ, ಕಟಿಂಗ್ ಮಾಡಿಸ್ಕೊಂಡಿದ್ದೀರಲ್ಲ ಅದಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಕ ತಮಾಷೆ ಮಾಡ್ಕೊಂಡು ಹಂಗೆ ಹೋದ್ವಿ. ಸರಿ ಅಂದ್ಬಿಟ್ಟು ನೋಡಿ ಮನೆ ರೀಚ್ ಆದ್ವಿ. ಮನೆಗೆ ಬಂದರೆ ನನ್ನ ತಂಗಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಹುಡುಗರೆಲ್ಲ ಆಟಾಡ್ತಾಯಿದ್ವು. ಮಕ್ಳಿಗಂತೂ ಇಲ್ಲಿ ಬಂದ್ರಂತೂ ಖುಷಿನೋ ಖುಷಿ. ನಮ್ಮಮ್ಮ ಏನು ಮಾಡ್ತವ್ರೆ ಅಂತ ನೋಡಿದ್ರೆ ಒಳಗಡೆ ಬಟ್ಟೆಗಳನ್ನೆಲ್ಲ ಈ ಥರ ರಾಶಿ ಹಾಕ್ಕೊಂಡು ಮಡಚ್ತಾ ಕುಂತಿತ್ತು ನಮ್ಮಮ್ಮ. ನಾನು ಏನಮ್ಮ ಮಾಡೋ ಕೆಲಸ ಬಿಟ್ಟು ಹಿಂಗೆ ಮಾಡ್ತಾಯಿದ್ಯಾ ಅಂದರೆ, ಅಯ್ಯೋ ಬಟ್ಟೆಗಳೆಲ್ಲ ಮಡ್ಚ್ತಾ ಇದ್ದೀನಿ ಅಂಡೋಗ್ಬಿಟ್ಟೈತೆ ಅಂತ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಹಾಗೆ ಹೋದಾಗೆ ಟೈಮ್ ಟೈಮ್ ಆಗಿತ್ತು. ನಾವು ಇಲ್ಲಿಂದ ಬಿಟ್ಟಾಗೆ ಮಧ್ಯಾಹ್ನ ಆಗಿತ್ತು. ನೋಡಿ ಇಲ್ಲಿ ಕೈಮಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ವಿಡಿಯೋ ಮಾಡ್ತಾ ಇರೋದು, ಅಮ್ಮ ಮಾಡ್ತೀನಿ ಕೊಡು ಅಂತ ಮೊಬೈಲ್ ಇಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ. ನನ್ನ ತಂಗಿ ಈಗ ಕರ್ಸಿದ್ದು ಮೇಯ್ನ್ ಉದ್ದೇಶ ಅಂದರೆ ಕೈಮಾ ಮಾಡಿಕೊಡು ಬಾ, ನಂಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನೋಡಿ ನಾನು ಮಟನ್ ಎಲ್ಲ ಒಡ್ಸ್ಕೊ ಬಂದಿದ್ಲು. ಹೋಗಿ ನನ್ನ ಮೈದಂಗೆ ಹೇಳಿ ಮಟನ್ ಎಲ್ಲ ಒಡ್ಸ್ಕೊಬಂದು ಇಟ್ಟಿದ್ಲು. ಸರಿ ಅಂದ್ಬಿಟ್ಟು ನಾನು ಹೋಗಿ ನೋಡಿ ಕೈಮಾನೆಲ್ಲ ಮಾಡಿದೆ. ಸಾಂಬಾರು ಮಾತ್ರ ತುಂಬಾ ಸೂಪರಾಗಿತ್ತು. ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ. ನಾವು ನಿಮ್ಮ ಚಿಕ್ಕಮ್ಮನ ಕೂಡ ಬಾ ಅಂತ ಹೇಳಿದ್ವಿ. ಇನ್ನೇನು ಬಂದು ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ನೋಡಿ ಯಾವ ಥರ ರಿವ್ಯೂ ಕೊಡ್ತಾರೆ ಅಂತ. ನೀವು ಕಾಯ್ತಾ ಇರಿ, ನೀವು ನೆಕ್ಸ್ಟ್ ಹಂಗೆ ನೋಡ್ತಾ ಹೋಗಿ. ಫೈನಲಿ ಕೈಮಾ ಸಾರು ರೆಡಿ ಆಯಿತು ನೋಡಿ ಹೇಗಿದೆ ಅಂತ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಟೇಸ್ಟ್ ಹೆಂಗಿತ್ತು ಅಂತ ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ ಅಲ್ವಾ. ನಮ್ಮ ಚಿಕ್ಕಮ್ಮನ್ನ ಬರೋದಕ್ಕೆ ಹೇಳಿದ್ವಿ, ಬಂದಿದ್ದೀನಿ ನಾನು ಬಾ ಅಕ್ಕ ಅಂತ ಹೇಳಿದ್ದೆ. ನನ್ನ ತಂಗಿನೂ ಇನ್ವೈಟ್ ಮಾಡಿದ್ಲು ಬಾರಕ್ಕ ಅಂತಂತ. ಸರಿ ಅಂದ್ಬಿಟ್ಟು ನಾವು ಅಕ್ಕ ಅಂತಲೇ ಅನ್ನೋದು ನಮ್ಮ ಚಿಕ್ಕಮ್ಮನ. ಸರಿ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಬಂದಿದ್ದರು. ನಾನು ಅವ್ರ ಕೈಯಲ್ಲೇ ಟೇಸ್ಟ್ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಬಾಯಲ್ಲಿ ಹಂಗೆ ಇವಾಗಲೂ ನೀರು ಬರ್ತಿದ್ದೆ ನೋಡ್ತಾಯಿದ್ರೆ, ಅಷ್ಟು ಟೇಸ್ಟಿಯಾಗಿತ್ತು, ಅಷ್ಟು ಸಕ್ಕತ್ತಾಗಿತ್ತು ಮಾತ್ರ ಕೈಮಾ ಮಾತ್ರ. ನೋಡಿ ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ಬಂದರು, ಅಡುಗೆ ಎಲ್ಲ ರೆಡಿಯಾಗಿತ್ತು, ಅಷ್ಟರಲ್ಲಿ ಬಂದರು. ಬಂದು ನೋಡಿ ಇದು ಜಾಮೂನ್ ಮಾಡ್ಕೊಬಂದಿದ್ದಾರೆ, ಹುಡುಗರೆಲ್ಲ ಇದ್ದರು ಅಂದ್ಬಿಟ್ಟು ಅವ್ರ ಫ್ರೆಂಡ್ ಮಗಳದೇನೋ ಬರ್ತಡೇ ಇತ್ತು ಅಂತಂತ ಹೇಳಿದರು. ನೋಡಿ ತಗೋ ಜಾಮೂನ್ನ ನನ್ನ ನನ್ನ ಮಗನಿಗೂ ನನ್ನ ತಂಗಿ ಮಗನಿಗೂ ಇಬ್ರಿಗೂ ಜಾಮೂನ್ ಅಂದರೆ ಪಂಚ ಪ್ರಾಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸರಿ ಅಂದ್ಬಿಟ್ಟು ನಾವು ಒಂದೊಂದೆಲ್ಲ ಟೇಸ್ಟ್ ಮಾಡಿದ್ವಿ. ಅವ್ರಿಗಂತೂ ಭಾರಿ ಇಷ್ಟ ಹುಡುಗರಿಗಂತೂ. ಸರಿ ಅಂದ್ಬಿಟ್ಟು ಬರೋದು ಲೇಟ್ ಆಯಿತು, ಜಾಮೂನ್ ಮಾಡ್ತಿದ್ದೆ ಅದಕ್ಕೆ ಹುಡುಗರಿಗೂ ತಗೊಬರೋಣ ಅಂತ ತಗೊಬಂದೆ ಅಂತಂತ ಹೇಳ್ತಾಯಿದ್ರು. ನೋಡಿ ಅವ್ರು ಬಂದಿದ ತಕ್ಷಣ ಫಸ್ಟು ಜಾಮೂನೆಲ್ಲ ತಿಂದ್ವಿ, ನಾವು ಎಲ್ಲ ತಿಂದ್ವಿ. ಹುಡುಗರು ನೋಡಿ ಹೆಂಗೆ ತಿಂತಾಯಿದ್ದಾರೆ ಅಂತ. ಇವರಿಬ್ರಿಗೂ ಜಾಮೂನ್ ಅಂದರೆ ತುಂಬ ಇಷ್ಟ. ನನ್ನ ತಂಗಿ ಮಗನಿಗೂ ಅಷ್ಟೇನೆ, ನನ್ನ ಮಗನಿಗೂ ಅಷ್ಟೇ ಜಾಮೂನ್ ಅಂತ. ಕೈ ಮೌಂಟ್
ಗಮ ಗಮ ಅಂತ ಅದೇ ಎರಡ ಕುಡಿದಿರಲೇ ಬೇಯ್ಬೇಕಿನ್ನ
ಬೇಯ್ತದ ಬೇಯ್ತಾ ತಿನ್ನು, ಟೇಸ್ಟ್ ಚೆನ್ನಾಗೈತೆ.
ಬಾಯಿ ನೀರು ಬರ್ತಾ ಅದೇ.
ಸುಮ್ಮನಿರ್ಲಿ ಇಷ್ಟ ಆಯ್ತಾ,
ಇರು ಸುಡ್ತಾ ಇರು.
ಬೇಯ್ತಾ ದಿನ
ಬೇಬೇಕು, ನಾನು ಅಕ್ಕಿ ಇರೋದ್ರಿಂದ ಬೇಬೇಕು.
ಹ್ಮ್
ಟೇಸ್ಟ್ ಮಾಡಿ ಹೇಳು.
ಆಗೋ.
ಸೂಪರ್ ಕಣೆ. ಹ್ಮ್ ಬಾಯಿ ಬಂದ್ಬಿಡ್ತು. ಸೂಪರ್ ಆಗೈತೆ. ಚೆನ್ನಾಗಿ ಬೇಯ್ಬೇಕು ಇನ್ನೊಂಚೂರು.
ಬೇಯ್ತದ ಬೇಯ್ತದೆ, ಚೆನ್ನಾಯ್ತಾ?
ಟೇಸ್ಟ್ ಚೆನ್ನಾಗಿದೆ.
ಸಾರು ಕುಡ್ದೋಡ ಒಂಚೂರ.
ಹ್ಮ್ ಚೆನ್ನಾಗಿದೆ.
ನಾವು ಹೊಸ ಮನೆಗೆ ಬಂದಾಗಿಂದ ನಮ್ಮ ಮನೆಯಲ್ಲಿ ತುಳಸಿನ ನಾವು ಹಾಕಿರಲಿಲ್ಲ. ಸೊ ಅಮ್ಮನ ಮನೆಯಿಂದ ತುಳಸಿನ ತೊಗೊಬಂದರೆ ಅಮ್ಮನ ಪ್ರೀತಿನ ಹೊತ್ಕೊಂಡ್ಬರ್ತಾಳೆ ತುಳಸಿ ಮಾತೆ ಅನ್ನೋದನ್ನು ನಾನು ಎಲ್ಲೋ ಓದಿದ್ದೆ. ಸೊ ನೋಡಿ ನಮ್ಮ ಮನೆಯವರು ತುಳಸಿಗೆ ಅಂತ ಮಣ್ಣನ್ನು ತುಂಬ್ಕೊತಾ ಇದ್ದಾರೆ. ಅಷ್ಟರಲ್ಲಿ ನಾನಿಲ್ಲಿ ನಮ್ಮ ಓನರ್ ಆಂಟಿ ನನಗೆ ಕೃಷ್ಣ ತುಳಸಿ ಹಾಗೆ ಸ್ತ್ರೀ ತುಳಸಿ ಎರಡೂ ಕಿತ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಗಿಡ ಅಂತ. ಸೊ ನೋಡಿ ನಾನು ಕಿತ್ತು ಗಿಡನ ಎರಡೂ ತೊಗೊಂಡು ಹಾಗೆ ಅದನ್ನು ವೀಡಿಯೋನ ಮಾಡಿಕೊಂಡೆ. ನಮ್ಮ ಓನರ್ ಅಂಕಲ್ ತಮಾಷೆ ಮಾಡ್ತಾಯಿದ್ರು, ಹಂಗೆ ಮಾತಾಡಿಸ್ಕೊಂಡು ಗಿಡನ ತೊಗೊಬಂದು ಬಂದ್ವಿ. ಎಲ್ಲರೂ ಮಾತಾಡ್ತಿದ್ದಾರೆ ನೋಡಿ. ಎಲ್ಲ ವಿಡಿಯೋ ಮಾಡಿದ್ದೀನಿ ಕಣಕ್ಕ. ಹ್ಞೂ
ಅಬ್ಬಬ್ಬ, ಟ್ರೈನಿಂಗ್ ಚೆನ್ನಾಗಾಗತ್ ಕಣೋ.
ಹಾ, ಅದೇನಿದು ಹಿಂಗೆ?
ಓಸಿ ಟ್ರೈನಿಂಗ್.
ಹಾಡು ತೋರಿಸ್ತಾ.
ನಮ್ಮ ಓನರ್ ಅಂಕಲ್ ತೋಟದಲ್ಲಿ ನಿಂಬೆ ಗಿಡದಲ್ಲಿ ಫ್ರೆಶ್ಶಾಗಿ ನಿಂಬೆಹಣ್ಣು ಸಿಕ್ಕಿತ್ತು ಅಂತ ಅದನ್ನು ಕೂಡ ಕಿತ್ತಿಸ್ಕೊಂಡೆ ನೋಡಿ. ಫೈನಲಿ ಎಲ್ಲ ವೀಡಿಯೋನೆಲ್ಲ ಮಾಡಿಕೊಂಡು ಹಾಗೆ ಒಂದು ಫೋಟೋನು ಎಲ್ಲ ತಕ್ಕೊಂಡು ನೋಡಿ, ಹುಡುಗರೆಲ್ಲ ಆಟ ಆಡ್ತಾಯಿದ್ರು ಹೊರಗಡೆ, ಒಂದು ವೀಡಿಯೋನ ಮಾಡಿಕೊಂಡೆ. ಇವ್ನು ನೋಡಿ ನನ್ನ ತಂಗಿ ಮಗ ಹಾಡು ತೋರಿಸ್ತಾ ಇದ್ದಾನೆ ತುಳಸಿನ ನೋಡಿ. ಸರಿ ಅಂತ ಹಾಗೆ ಇರೋ ಅಂದ್ಬಿಟ್ಟು ಅದನ್ನೊಂದು ಫೋಟೋ ಎಲ್ಲ ತೆಕ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ನಾವು ಅಲ್ಲಿಂದ ನೈಟು ಊಟನ ಮಾಡಿಕೊಂಡು ಮನೆಗೆ ಬಂದ್ವಿ. ಬಂದು ನೈಟ್ ಆಗಿತ್ತು ಆಗಲೇ. ತುಳಸಿನ ಬೆಳಗ್ಗೆ ಹಾಕೋಣ ಸ್ನಾನ ಮಾಡಿಕೊಂಡು ಅಂದ್ಕೊಂಡೆ. ನಾನು ಮನೆಗೆ ಬಂದು ಬೆಳಗ್ಗೆ ಹಾಕೋಣ ಅಂದ್ಬಿಟ್ಟು ನೋಡಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನಿಲ್ಲಿ ತುಳಸಿನ ನೆಟ್ಕೊತಾ ಇದ್ದೀನಿ. ಮನೆ ಮುಂದೆ ಒಂದು ತುಳಸಿ ಇರಬೇಕು. ತುಳಸಿ ಎಷ್ಟು ಸಮೃದ್ಧವಾಗಿ ಬೆಳೀತೀಯೋ ಆ ಮನೆ ಕೂಡ ಅಷ್ಟೇ ಸಮೃದ್ಧಿಯಿಂದ ಕೂಡಿರುತ್ತಂತೆ. ಅದರಲ್ಲೂ ಹೆಣ್ಮಕ್ಳು ಬಂದು ತಾಯಿ ತಾಯಿ ಇರೋ ಮನೆ, ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಯಾವ್ದು ಆ ತಾಯಿ ಇರೋ ಜಾಗದಿಂದ ಒಂದು ತುಳಸಿನ ತೊಗೊಬಂದು ಹಾಕಿದ್ರೆ ತಾಯಿ ತನ್ನ ಮಕ್ಕಳನ್ನ ಎಷ್ಟು ಕಾಳಜಿ ಮಾಡ್ತಾರೆ, ಎಷ್ಟು ಹಾರೈಸ್ತಾರೆ. ತಾಯಿದೇನು ಗುಣ, ನನ್ನ ಮಕ್ಕಳು ಯಾವಾಗಲೂ ಚೆನ್ನಾಗಿರಬೇಕು ಅನ್ನೋದಲ್ವ. ಆ ಥರ ಗುಣನ, ತಾಯಿ ಗುಣನ ಹೊತ್ಕೊಂಡು ಬರ್ತಾಳಂತೆ ತುಳಸಿ ಮಾತೆ. ಅದನ್ನು ನಾನು ತುಳಸಿ ವ್ರತ ಕಥೆನಲ್ಲಿ ಓದಿರೋದು. ಓಕೆ, ನಾನು ನನಗೆ ಗೊತ್ತಿರೋ ಅಷ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ತಾಯಿ ಮನೆಯಿಂದ ಹೆಣ್ಮಕ್ಳು ಗಂಡನ ಮನೆಗೆ ತುಳಸಿನ ತೊಗೊಂಬಂದು ಹಾಕಿದ್ರೆ ಅಷ್ಟೇ ಆ ಮನೆಯೂ ಕೂಡ ಅಷ್ಟೇ ಸಮೃದ್ಧಿಯಿಂದ ಇರುತ್ತೆ, ಅಷ್ಟೇ ನೆಮ್ಮದಿ, ಖುಷಿ, ಸಂತೋಷ ತೇಲಾಡ್ತಾ ಇರುತ್ತಂತೆ. ನಾನು ಇಲ್ಲಿ ನೋಡಿ ನೀಟಾಗಿ ತೊಗೊಬಂದು ಈ ಥರ ಮಣ್ಣು ಮಣ್ಣೆಲ್ಲ ಹಾಕ್ಕೊಂಡು, ಮಣ್ಣನ್ನು ಕೂಡ ನಾನು ಅಲ್ಲಿಂದಲೇ ತೊಗೊಬಂದಿದ್ದೆ. ಯಾಕಂದರೆ ಅಮ್ಮವ್ರ ಮನೆ ಹತ್ರ ನರ್ಸರಿ ಇದೆ. ಸೊ ಅಲ್ಲಿ ಅವ್ರ ಹತ್ರ ಅವ್ರ ಹತ್ರನೇ ಇಸ್ಕೊಬಂದೆ. ಯಾಕಂದರೆ ಇದು ಗೊಬ್ಬರದ ಮಣ್ಣು ಅಂದರು ಮಣ್ಣು ತುಂಬ ಚೆನ್ನಾಗಿತ್ತು. ಬೆಂಗಳೂರಲ್ಲಿ ಗೊತ್ತಲ್ವಾ, ಮಣ್ಣೆಲ್ಲ ಸಿಗಲ್ಲ, ನಾವಿರೋ ಏರಿಯಾದಲ್ಲೆಲ್ಲ ಮಣ್ಣೆಲ್ಲ ಎಲ್ಲಿ ಹುಡ್ಕೊಂಬರೋದು ಅಂತ ಮಣ್ಣನ್ನು ಕೂಡ ಅಮ್ಮನ ಮನೆಯಿಂದ ತೊಗೊಬಂದು ನೋಡಿ ಇಲ್ಲಿ ಪಾಟಿಗೆಲ್ಲ ಗಿಡನೆಲ್ಲ ಹಾಕ್ಕೊಂಡೆ, ತುಳಸಿನೆಲ್ಲ. ತುಳಸಿ ವೀಡಿಯೋ ಮಾಡಿ ಆಲೇ ನಾಲ್ಕೈದು ದಿವಸ ಆಗಿದೆ. ಗಿಡ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಸುಳ್ಳಲ್ಲ ನಿಜ, ತುಂಬಾ ಚೆನ್ನಾಗಿ ಬಂದಿದೆ. ನಾನು ವೀಡಿಯೋನಲ್ಲಿ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಮನೆಯಿಂದ ನಾವಾಗಿರ್ಬೋದು, ಮನೆ ಗಂಡಸರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಮನೆಯಿಂದ ಹೊರಗಡೆ ಕಾಲಿಕ್ಬೇಕಾದ್ರೆ ತುಳಸಿ ನಮ್ಮ ಬಲಭಾಗದಲ್ಲಿದ್ದರೆ ನಾವು ಹೋಗೋ ಕೆಲಸ ಎಲ್ಲ ಒಳ್ಳೆಯದಾಗುತ್ತಂತೆ. ಹಾಗೆ ಹೊರಗಡೆಯಿಂದ ಮನೆಗೆ ಬರಬೇಕಾದ್ರೆ ತುಳಸಿ ನಮಗೆ ಎಡಭಾಗಕ್ಕೆ ಸಿಗಬೇಕಂತೆ. ಮನೆ ಮುಂದೆ ಯಾವಾಗಲೂ ತುಳಸಿ ಇರಬೇಕಂತೆ. ಏನೇ ಒಂದು ನೆಗೆಟಿವ್ ಎನರ್ಜಿನ ಅದು ಮ ಹೊಸ್ಲಿಂದ ಒಳಕ್ಕೆ ಬರೋದಕ್ಕೆ ಬಿಡೋದಿಲ್ವಂತೆ ತುಳಸಿ. ಆ ತುಳಸಿಲಿ ಮೇಯ್ನ್ ಗುಣ ಇರುತ್ತೆ, ಆ ಗುಣ ಇದೆ ನೋಡಿ. ಇಲ್ಲಿ ವಿಡಿಯೋನ ನೀರನ್ನೆಲ್ಲ ಹಾಕಿ ನೋಡಿ ಯಾವ ಥರ ಗಿಡ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೇನು ತುಳಸಿ ಎಲ್ಲ ರೆಡಿ ಮಾಡಿ ಪೂಜೆಗೂ ಕೂಡ ರೆಡಿ ಮಾಡಿದೆ ನೋಡಿ. ಇಲ್ಲಿ ನನಗಂತೂ ಮಂಗಳವಾರ ಶುಕ್ರವಾರ ಅಂದರೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋದ್ರಲ್ಲಿ ಇದೆಯಲ್ಲ, ಅದೊಂಥರ ಹೇಳೋದಕ್ಕೆ ಆಗಲ್ಲ, ಅದು ಅನ್ಬಿಲೀವೇಬಲ್ ಅಂತ ಹೇಳ್ಬೋದು. ಅದೊಂಥರ ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿಗೆ ಎರಡೂ ಕೂಡ ನಂಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಮನಸ್ಸಿಗೆ ಏನೋ ಸಮಾಧಾನ ನೆಮ್ಮದಿ ಅಂತ ಸಿಗುತ್ತೆ ನನಗೆ. ಅದೆಲ್ಲ ಸ್ಯಾರಿ ಹಾಕ್ಕೊಂಡೇ ಮಾಡಬೇಕು. ನಾನು ನೈಟಿ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡು ಪೂಜೆನೂ ಕೂಡ ಮನೆಯಲ್ಲಿ ಪೂಜೆನೂ ಕೂಡ ನಾನು ಮಾಡಲ್ಲ. ಹಾಗೆ ತುಳಸಿಗೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಇವಾಗ ಸಮಾಧಾನ ಆಯಿತು. ತುಳಸಿ ಎಲ್ಲ ತಂದು ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು ನನಗಂತೂ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ಬಂದು ನಿಮಗೆ ಸೇರುತ್ತೆ. ನೀವು ಕೊಡೋ ಒಂದು ಲೈಕ್, ಒಂದು ಕಮೆಂಟ್ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋ ನಿಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Love you all. Take care. Bye.